ಈ ಮಠದ ಒಂದು ಗುರು ಪರಂಪರೆ ಏನಿದೆಯೋ ಅದು ಚೆನ್ನಾಗಿ ಮುಂದುವರಿಯುವಂತೆ ವಿಶೇಷವಾದಂತಹ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ಅತ್ಯಂತ ಯೋಗ್ಯರು, ವಿನೀತರು, ವಿರಾಗಿಗಳು ಆಗಿರತಕ್ಕಂತಹ ಶಿಷ್ಯರನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮತ್ತು ಅವರಿಗೆ ಆನಂದ ಬೋಧೇಂದ್ರ ಸರಸ್ವತಿ ಅನ್ನುವಂತಹ ಒಂದು ಯೋಗ ಪಟ್ಟವನ್ನು ಸಹ ಅವರಿಗೆ ನೀಡಿದ್ದಾರೆ. ಈ ಹಿಂದೆಯೂ ಸಹ ಮಠದ ಪರಂಪರೆಯಲ್ಲಿ ಆ ಒಂದು ಹೆಸರಿನ ಯತಿಗಳಿದ್ರಲ್ವ? ಹೌದು, ಆ ಒಂದು ಹೆಸರನ್ನೇ ಅವರಿಗೆ ನೀಡಿದ್ದಾರೆ. ಹಾಗೆಯೇ ಈ ಆನಂದ ಬೋಧಾಚಾರ್ಯರು ಅಂತಲೂ ಸಹ ವೇದಾಂತದಲ್ಲೊಬ್ಬರು ಗ್ರಂಥಕಾರರಿದ್ದಾರೆ, ಆನಂದ ಬೋಧಾಚಾರ್ಯರು ಅಂತ ಹೇಳ್ತಾರೆ. ಅದೇ ನಮಗೀಗ ಅದ್ವೈತ ಸಿದ್ಧಿಯಲ್ಲಿ ಪಂಚಮಿಥ್ಯಾತ್ವಗಳು ಹೇಳಿದಾಗ ಅದರೊಳಗೆ ಐದನೇ ಮಿಥ್ಯಾತ್ವ ಲಕ್ಷಣವನ್ನು ಹೇಳಿದವರು ಆನಂದ ಬೋಧಾಚಾರ್ಯರು ಅಂತ. ಅದರ ಬಗ್ಗೆ ನಾವು ಪ್ರಸಿದ್ಧವಾಗಿ ಒಂದು ಇದನ್ನು ಹೇಳ್ತೀವಿ, ಶ್ಲೋಕವನ್ನು ಹೇಳ್ತೀವಿ. ಈಗ ಆದ್ಯಂ ಸ್ಯಾತ್ ಪಂಚಪಾದ್ಯುಕ್ತಂ ತಥೋ ವಿವರಣೋದಿತೆ ಚಿತ್ಸುಖೀಯಂ ಚತುರ್ಥಂ ಸ್ಯಾತ್ ಅಂತ್ಯಮಾನಂದ ಬೋಧಜಂ ಅಂತ ಹೇಳ್ತೀವಿ. ಈ ಪಂಚಮಿಥ್ಯಾತ್ವಗಳ ಅದ್ವೈತ ಸಿದ್ಧಿಯಲ್ಲಿ ಹೇಳಿದ ಪಂಚಮಿಥ್ಯಾತ್ವ ಸ್ವರೂಪಗಳಲ್ಲಿ ಆದ್ಯಂ ಸ್ಯಾತ್ ಪಂಚಪಾದ್ಯುಕ್ತಂ, ಪಂಚಪಾದಿಕಾರರು ಹೇಳಿದ್ದು ಮೊದಲನೇ ಮಿಥ್ಯಾತ್ವ. ತಥೋ ವಿವರಣೋದಿತೆ, ವಿವರಣಾಚಾರ್ಯರು ಹೇಳಿದ್ದು 2-3 ಮಿಥ್ಯಾತ್ವಗಳು. ಚಿತ್ಸುಖಾಚಾರ್ಯರು ಹೇಳಿ ಚಿತ್ಸುಖೀಯಂ ಚತುರ್ಥಂ ಸ್ಯಾತ್, ಚಿತ್ಸುಖಾಚಾರ್ಯರು ಹೇಳಿದ್ದು ನಾಲ್ಕನೇ ಮಿಥ್ಯಾತ್ವ. ಅಂತ್ಯಂ ಆನಂದ ಬೋಧಜಂ ಅಂತ ಆನಂದ ಬೋಧಾಚಾರ್ಯರು ಹೇಳಿದಂತಹದ್ದು ಐದನೇ ಮಿಥ್ಯಾತ್ವ ಲಕ್ಷಣ ಅಂತ. ಆಗ ಆ ಒಂದು ಹೆಸರಿನ ಒಬ್ಬರ ಆಚಾರ್ಯರು ಸಹ ವೇದಾಂತ ಗ್ರಂಥಕಾರರಲ್ಲಿ ಇದ್ದಾರೆ. ಆಗ ಅವರ ಆನಂದ ಬೋಧಾಚಾರ್ಯರು ಅಂತ ನಾವು ವೇದಾಂತ ಗ್ರಂಥಗಳಲ್ಲಿ ಹೇಳ್ತೀವಿ. ಇತಿ ಇದಿಷ್ಟು ಹೇಳಿಬಿಟ್ಟು ಇತಿ ಪಂಚವಿಧಂ ಪ್ರೋಕ್ತಂ ಮಿಥ್ಯಾತ್ವಂ ಧ್ವಾಂತನಾಶನಂ ಅಂತ ಕೊನೆಯ ವಾಕ್ಯ. ತತ್ರ ಆದ್ಯಂ ಸ್ಯಾತ್ ಪಂಚಪಾದ್ಯುಕ್ತಂ ತಥೋ ವಿವರಣೋದಿತೆ ಚಿತ್ಸುಖೀಯಂ ಚತುರ್ಥಂ ಸ್ಯಾತ್ ಅಂತ್ಯಮಾನಂದಬೋಧಜಂ ಇತಿ ಪಂಚವಿಧಂ ಪ್ರೋಕ್ತಂ ಮಿಥ್ಯಾತ್ವಂ ಧ್ವಾಂತನಾಶನಂ ಅಂತ ಆ ಒಂದು ಶ್ಲೋಕವನ್ನು ಹೇಳುವುದಿದೆ. ಹಾಗಾಗಿ ಆ ಒಂದು ಹೆಸರನ್ನು ಸಹ ಅವರಿಗೆ ಇಟ್ಟಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ.